P H D H A, highest marks scored and I O S in Karnataka.
Bharat M.
Highest marks scored in jurisprudence in English medium.
ಪ್ರಯತ್ನ ಪಡಬೇಕು ಅಂತೇಳಿ ಮನವಿ. Thank you.
ಸ್ಮರಣಿಕೆಯನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಂತಿಮ ವರ್ಷದ ಎಲ್ಲ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಬಂದು ಸ್ಮರಣಿಕೆಯನ್ನು ಸ್ವೀಕರಿಸುವ.
ವಸಂತಗಳನ್ನು ಪೂರೈಸಿದೆ. ಇಂದು ನಮ್ಮ ಕಾಲೇಜಿನಿಂದ ಮೂರು ವರ್ಷಗಳ ಎಲ್ ಎಲ್ ಬಿಯಲ್ಲಿ ನೂರ ಹನ್ನೊಂದು ವಿದ್ಯಾರ್ಥಿಗಳು ಕಾನೂನು ಪದವಿಯನ್ನ ಸ್ವೀಕರಿಸಿದ್ದೀರಾ. ನಲವತ್ತು ನಾಲ್ಕು ಜನ ವಿದ್ಯಾರ್ಥಿಗಳು ಐದು ವರ್ಷದ ಕಾನೂನು ಪದವಿಯನ್ನ ಸ್ವೀಕರಿಸಿದ್ದೀರಾ. ಇಂದು ನೀವು ವಿದ್ಯುಕ್ತವಾಗಿ ಸರ್ಕಾರದ ಮೂರನೇ ಅಂಗವಾದ ನ್ಯಾಯಾಂಗದ ಪ್ರತಿಪಾದಕರಾಗಿ ಸೇವೆ ಸಲ್ಲಿಸಲು ನಮ್ಮ ಸಮಾಜಕ್ಕೆ ಹೋಗ್ತಾ ಇದ್ದೀರಾ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, "Parents are first teachers, teachers are second parents." ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ. ವಿದ್ಯೆ ಕಲಿಸ್ತಕ್ಕಂತಹ ಸಂಸ್ಥೆಗಳಿಗೆ, ಶಾಲಾ ಕಾಲೇಜುಗಳಿಗೆ ಬಂದ ಮೇಲೆ ಅಲ್ಲಿರ್ತಕ್ಕಂತಹ ಗುರುವೃಂದವೇ ನಿಮ್ಮ ಪೋಷಕರು. ಈ ಕಾಲೇಜಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಅಥವಾ ವಿದ್ಯಾಸಂಸ್ಥೆಗಳಿಗೂ ಅವಿನಾಭಾವ ಸಂಬಂಧ. ಹೆಣ್ಣು ಮಕ್ಕಳಿಗೆ ಹಾಗೆ ತವರು ಮನೆ, ಅತ್ತೆ ಮನೆಗೆ ಹೋದ್ರು ತವರು ಮನೆಯ ಒಂದು ಆಕಾಂಕ್ಷೆ, ಪ್ರೀತಿ, ವಿಶ್ವಾಸ ಇರುತ್ತೋ ಹಾಗೆ ವಿದ್ಯಾರ್ಥಿಗಳಿಗೂ ಸಹ ತಾವು ಕಲಿತಂತಹ ವಿದ್ಯಾಸಂಸ್ಥೆಗಳು ತವರು ಮನೆ ಇದ್ದಂತೆ. ನಿಮ್ಮ ಈ ಸಂಬಂಧ ತಾಯಿ ಮಕ್ಕಳ ಸಂಬಂಧದಂತೆ ಇರಬೇಕು. ಸಮಾಜದಲ್ಲಿ ನೀವು ಯಾವಾಗ ಉನ್ನತ ಸ್ಥಾನಮಾನಗಳನ್ನು ಪಡ್ಕೋತೀರಾ, ಉತ್ತಮ ನ್ಯಾಯವಾದಿಗಳಾಗಿ ವಿವಿಧ ಕ್ಷೇತ್ರಗಳಲ್ಲಿ ನ್ಯಾಯವಾದಿಗಳಾಗಿರ್ತಕ್ಕಂಥವ್ರು ಬರೀ ನ್ಯಾಯಾಲಯದಲ್ಲಿ ಮಾತ್ರವೇ ವಾದ ಮಾಡಬೇಕಂತೇನಿಲ್ಲ. ಸಮಾಜದ ಎಲ್ಲ ರಂಗಗಳಲ್ಲೂ ಕಾನೂನಿನ ಸಲಹೆಗಾರರ ಅವಶ್ಯಕತೆ ಇದೆ. ಉದ್ಯೋಗ ಅವಕಾಶಗಳಿರುತ್ತವೆ. ಆ ಒಂದು ಅವಕಾಶಗಳನ್ನ ಸದುಪಯೋಗ ಪಡಿಸಿಕೊಂಡು ಪಡೆದುಕೊಂಡು ಸಮಾಜಕ್ಕೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮಗೆ ವಿದ್ಯೆ ನೀಡಿದ ವಿದ್ಯಾಸಂಸ್ಥೆಗಳಿಗೆ ಉತ್ತಮ ಹೆಸರನ್ನ ನೀವು ಗಳಿಸ್ತೀರಾ. ನಮ್ಮ ಒಂದು ಕಾಲೇಜಿನ ಅನೇಕ ವಿದ್ಯಾರ್ಥಿಗಳು ಈಗಾಗಲೇ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿವಿಧ.
ಕೂತಿದ್ದಾಗ ನಮ್ಮ ರೆಡ್ಡಿಯವರು ಕೋಟ್ ಹಾಕಕ್ ಬಂದ್ರು. ಈ ಕೋಟು ನಾನು ಹೇಳ್ದೆ, ಈ ಕೋಟ್ ಇಲ್ಲೆಲ್ಲಪ್ಪ ಮೈ ಮೇಲೆ ಇರ್ಬೇಕಾಗಿರೋದು, ಇಲ್ಲಿರ್ಬೇಕು ಈ ಕೋಟು, ಇಲ್ಲಿ ಬೇಡಪ್ಪ ಈ ಕೋಟು ಅಂತ ಹೇಳಿದೆ. ಇಲ್ಲ ಸರ್, ನೀವು ಇಷ್ಟು ಜನ ಲಾಯರ್ಸ್ಗೆ ನಿಮ್ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಒಂದು ಟ್ರಸ್ಟ್ ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ ಸರ್, ನಿಮಗೆ ಧನ್ಯವಾದ ಹೇಳ್ಬೇಕು ನಾವು. ಇಷ್ಟು ಜನ ಲಾಯರ್ಸ್ ಮಾಡಿ ಕಾನೂನು ಏನಂತ ತೋರ್ಸೋ ಕಲಿಸ್ತಾ ಇದ್ದೀರಿ ಸರ್, ನಿಮ್ಗೆ ಧನ್ಯವಾದ ಹೇಳ್ಬೇಕು ಅಂತೇಳಿ ನಮ್ಮ ರೆಡ್ಡಿ ಅವರು ಹೇಳಿದ್ರು. ಅದಕ್ಕೆ ಇದಕ್ಕೊಂದು ಬೆಲೆ ಇದೆ. ಈ ಕೋಟ್ ಹಾಕೋದು, ನಾವು ಕೋಟ್ ಹಾಕೊಂಡಿದ್ದೀವಿ, ನಾವು ಓದಿರೋದು S L C second P C ಇರ್ಬೋದು. ನೀವು ಕಾನೂನಿನ ಅಡಿಯಲ್ಲಿರ್ತಕ್ಕಂಥವರು, ಕಾನೂನನ್ನು ಎತ್ತಿ ಹಿಡಿಯಂಥವರು, ನ್ಯಾಯ ಕೊಡಂಥವರು. ನೀವು ನಾಳೆ ಬೆಳಗ್ಗೆ ನ್ಯಾಯ ಕೊಡೋ ರೀತಿಯಲ್ಲೇ ನೀವು ನಮ್ಮ ಒಂದು ಕಾಲೇಜಿಗಾಗಲಿ ನಮ್ಮ ಒಂದು ಕಮಿಟಿಗಾಗಲಿ ಹೆಸರು ತರಂತ.
ಕಳೆದ ಬಾರಿ ಹೇಳಿದಂಗೆ ನಿಮ್ಮ ಆಫೀಸಲ್ಲಿರೋ ಕ್ಲರ್ಕ್ ಕೂಡ ನೀವು ಈಕ್ವಲ್ ಆಗಲ್ಲ. ನಿಮ್ಮ ಹತ್ರ ಒಂದು ಗ್ರ್ಯಾಜುಯೇಷನ್ ಇದೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಸೊ ಈ ನಿಟ್ಟಿನಲ್ಲಿ ನೀವು ನಿಮ್ಮದೇ ಆದಂಥ ಒಂದು ವೈಯಕ್ತಿಕ ವರ್ಚಸ್ಸನ್ನು ಬೆಳೆಸ್ಕೊಂಡಾಗ ಮಾತ್ರ ಪ್ರೊಫೆಷನ್ ನಿಮ್ಮ ಕೈ ಹಿಡಿಯುತ್ತೆ. ಬಹಳ ಮುಖ್ಯವಾಗಿ ನಾನು ಎರಡು ಸಾವಿರದ ಹತ್ತರಲ್ಲಿ ಕೆಂಪೇಗೌಡ ಲಾ ಕಾಲೇಜಿಗೆ ಸೇರಿದಾಗ ಇದೇ ಪಕ್ಕದಲ್ಲಿ ಇವತ್ತೇನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅಲ್ಲೇ ಕಾಲೇಜ್ ಇದ್ದಿದ್ದು. ಸೊ ನಂತರ ಎರಡನೇ ವರ್ಷಕ್ಕೆ ನಾವು ಹೊಸ ಬಿಲ್ಡಿಂಗ್ಗೆ ಎಸ್ ಡಿ ಸಿ ಹತ್ರ ಮಾಡಿದಾಗ ದೇವಸ್ಥಾನ ಹತ್ರ ಹೋದ್ವಿ. ಸೊ ಈ ಎರಡು ವರ್ಷಗಳಲ್ಲಿ ಅಥವಾ ನಾವೇನು ಪದವಿ ಪಡೆದು ಒಟ್ಟು ಮೂರು ವರ್ಷದಲ್ಲಿ ನಿಮಗೆ ಸಿಕ್ಕಿರೋದ್ರಲ್ಲಿ ಟೆನ್ ಪರ್ಸೆಂಟ್ ಕೂಡ ನಮಗೆ ಸೌಲಭ್ಯ ಇರಲಿಲ್ಲ. ಇವತ್ತು ನಿಮ್ಗೆ ಒಳ್ಳೆ ಕಾಲೇಜ್ ಇದೆ, ಬಿಲ್ಡಿಂಗ್ ಇದೆ, ಒಳ್ಳೆ ಟೀಚರ್ಸ್ ಇದ್ದಾರೆ. ಸೊ ನಮ್ಮ ಸಂಸ್ಥೆ ಮಾಡಿರೋ ಉದ್ದೇಶನೂ ಅದೇ. ಏನಪ್ಪ ಅಂತಂದರೆ, ಒಂದು ಒಳ್ಳೆ ನೋಬಲ್ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಲಾ ಕಾಲೇಜ್ ಮಾಡಿರೋದು. ನಾವು ದುಡ್ಡೇ ಮಾಡಬೇಕು ನಮ್ಮ ಸಂಸ್ಥೆಯಿಂದ ಅಂದಿದ್ದಿದ್ರೆ ಎಂತೆಂಥ ಬೇರೆ ಕೋರ್ಸ್ ಎಲ್ಲ ಇದೆ, ಹೌದಲ್ವಾ? ಸೊ ಒಂದು ಸಮಾಜದಲ್ಲಿ ಮತ್ತೊಂದು ಸಮಾಜನ ಬೆಳೆಸುವಂಥ ಉದ್ದೇಶಕ್ಕೋಸ್ಕರ.